ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ನೈಋತ್ಯದ ವಿಷಯದ ಬಗ್ಗೆ ನಾನು ಮಾತಾಡಿದ್ದೆ. ದಕ್ಷಿಣ ನೈಋತ್ಯಕ್ಕೆ ರಸ್ತೆ ಇದ್ದಾವಾಗ ಯಾವ ರೀತಿಯ ತೊಂದರೆಗಳು ಬರುತ್ತದೆ ಎನ್ನುವ ವಿಷಯದ ಬಗ್ಗೆ. ಇಲ್ಲಿ ನೋಡಿ, ಇದೇ ನಿವೇಶನ ಹಿಂದಿನ ವಿಡಿಯೋದಲ್ಲಿ ತೋರಿಸಿದಂತಹ ದಕ್ಷಿಣ ನೈಋತ್ಯದ ದೋಷದ ಬಗ್ಗೆ ಮಾತನಾಡಿದವಾಗ ಇರುವಂತೆಯೇ ಈ ಮನೆಯೂ ಸಹ ಇದ್ದು, ಇದರಲ್ಲಿ ಸ್ವಲ್ಪ ಬದಲಾವಣೆ ಎಂದರೆ ಬಾಗಿಲು ಪಶ್ಚಿಮಕ್ಕೆ ಇದೆ. ಸೊ ಇದರರ್ಥ ಪಶ್ಚಿಮ ನೈಋತ್ಯಕ್ಕೆ ಈ ನಿವೇಶನದ ಮನೆಯ ಬಾಗಿಲು ಮುಂಬಾಗಿಲಾಗಿ ಬಂದಿದೆ. ಈ ರೀತಿ ಇದ್ದಾವಾಗ ಈ ಪಶ್ಚಿಮ ನೈಋತ್ಯದ ಮುಂಬಾಗಿಲು ಮನೆಯ ಯಜಮಾನನಿಗೆ ಹೆಚ್ಚು ತೊಂದರೆಯನ್ನು ಕೊಡುತ್ತದೆ. ಆಪರೇಷನ್ ಆಗುವಂತಹ ಅವಕಾಶಗಳು, ಆಕ್ಸಿಡೆಂಟ್ ಆಗುವಂತಹ ಅವಕಾಶಗಳು, ಚರ್ಮರೋಗ ಬರುವಂತಹ ಅವಕಾಶಗಳು, ಎಡಗಾಲಿಗೆ ತೊಂದರೆಯಾಗುವಂತಹ ಅವಕಾಶಗಳು. ಆಕ್ಸಿಡೆಂಟ್ ಆದರೂ ಸಹಿತ ಎಡಗಾಲಿಗೆ ಹೊಡೆತ ಬೀಳುತ್ತದೆ, ಚರ್ಮರೋಗ ಬಂದರೂ ಸಹಿತ ಎಡಗಾಲಿಗೇ ಬೀಳುತ್ತದೆ. ಯಾವುದೇ ರೀತಿಯ ತೊಂದರೆಗಳಾದರೂ ಸಹಿತ ಗಂಡು ಮಕ್ಕಳಿಗೆ ಎಡಭಾಗದಲ್ಲಿ ಬರುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ. ಈ ರೀತಿ ಪೂರ್ವ ಮತ್ತು ಪಶ್ಚಿಮ ಭಾಗವನ್ನು ಪೂರ್ತಿಯಾಗಿ ಹಾಲ್ ರೀತಿಯಲ್ಲಿ ಮಾಡಿ ಇಟ್ಟುಕೊಂಡಂತಹ ಸಂದರ್ಭದಲ್ಲಿ ಗಂಡು ಮಕ್ಕಳ ಎಡಗಡೆಯ ಭಾಗಕ್ಕೆ ಪಾರ್ಶ್ವವಾಯು ತಗುಲುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ. ಅಂತೆಯೇ ಮಿಕ್ಕಿದ ಎಲ್ಲದನ್ನೂ ಶೋಧಿಸಿದವಾಗ, ಅಂದರೆ ಈ ರೀತಿ ಮುಂಬಾಗಿಲು ಇದ್ದಾವಾಗ ವಾಯವ್ಯದಲ್ಲಿಯೇ ಓವರ್ ಹೆಡ್ ಟ್ಯಾಂಕನ್ನು ಕೊಡಬೇಕಾಗುತ್ತದೆ. ಅಂತಹ ಸಂದರ್ಭಗಳಲ್ಲಿ ವಾಯವ್ಯ ಎತ್ತರವಾಗುತ್ತದೆ. ವಾಯವ್ಯ ಎತ್ತರವಾಗುವುದರಿಂದ ಒನ್ಸ್ ಅಗೇನ್ ನರಗಳಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಪ್ರಾರಂಭವಾಗುತ್ತವೆ. ಇದು ಮನೆಯ ಯಜಮಾನನಿಗೆ ಶೋಲ್ಡರ್ ಪೇನ್ಗಳೇ ಇರಬಹುದು, ನೀ ಕ್ಯಾಪ್ ಪೇನ್ಗಳೇ ಇರಬಹುದು, ಮೊಣಕೈ ನೋವೇ ಇರಬಹುದು, ಸಂದು ನೋವೇ ಇರಬಹುದು, ಸಂಧಿವಾತವೇ ಇರಬಹುದು, ಪಾರ್ಕಿನ್ಸನ್ ಎನ್ನುವಂತಹ ರೀತಿಯ ಕಾಯಿಲೆಗಳು ಬಂದರೂ ಸಹಿತ ಆಶ್ಚರ್ಯಪಡುವಂತಹ ವಿಷಯ ಅಲ್ಲ.
ಹೆಚ್ಚಿನ ಪಕ್ಷ ಇಲ್ಲಿ ಸುಲಭವಾಗಿ ಔಷಧಿಗಳಿಗೆ ಪರಿಹಾರವಾಗದಿರುವಂತಹ ಕಾಯಿಲೆಯನ್ನು ಈ ಮನೆ ತಂದುಕೊಡುತ್ತದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ದಕ್ಷಿಣ ನೈಋತ್ಯಕ್ಕೆ ರಸ್ತೆ ಇದ್ದಾವಾಗ ಈ ನಿವೇಶನದ ಪರಿಣಾಮಗಳನ್ನು ನಾನು ವಿವರಿಸುತ್ತಿದ್ದೆ. ಅಲ್ಲಿ ಈ ನಿವೇಶನದಲ್ಲಿ ಗಂಡು ಮಕ್ಕಳಿಗೆ ಯಾವ ರೀತಿಯ ತೊಂದರೆಯಾಗುತ್ತದೋ ಅದೇ ರೀತಿ ದಕ್ಷಿಣ ನೈಋತ್ಯಕ್ಕೆ ಮುಂಬಾಗಿಲು ಇದ್ದಾವಾಗ ಅಲ್ಲಿ ವಾಸವಾಗುತ್ತಿರುವಂಥ ಹೆಣ್ಣು ಮಕ್ಕಳಿಗೆ ಅಂಥದ್ದೆಲ್ಲ ಸಮಸ್ಯೆಗಳು ಬರುತ್ತವೆ. ಕಾರಣ, ನೀವು ಈ ಎರಡೂ ವಿಡಿಯೋಗಳನ್ನು ಫಾಲೋ ಮಾಡಿ, ಎರಡೂ ವಿಡಿಯೋಗಳನ್ನು ತರ್ಜುಮೆ ಮಾಡಿಕೊಂಡು ನೋಡಿಕೊಳ್ಳಿ, ತಮಗೆ ಹೆಚ್ಚು ಅರ್ಥವಾಗುತ್ತದೆ. ಈಗ ಈ ರೀತಿ ಪಶ್ಚಿಮ ನೈಋತ್ಯಕ್ಕೆ ಮುಂಬಾಗಿಲನ್ನು ಇಟ್ಟುಕೊಂಡು ಈಶಾನ್ಯ ಭಾಗದಲ್ಲಿ ಬೆಡ್ರೂಮ್ ಇದ್ದು, ಮಲಗಿಕೊಳ್ಳುವ ಕೋಣೆ ಇದ್ದು, ಆಗ್ನೇಯದಲ್ಲಿ ಅಡುಗೆ ಮನೆ ಇದ್ದಾವಾಗ ಇಂತಹ ಮನೆಯಲ್ಲಿ ವಾಸಿಸುತ್ತಿರುವಂತಹ ಗಂಡಸರು ನಿಷ್ಪ್ರಯೋಜಕರಾಗುತ್ತಾ ಬರುತ್ತಾರೆ. ಎಲ್ಲರೊಂದಿಗೂ ಸಂಬಂಧಗಳನ್ನು ಕಳೆದುಕೊಳ್ಳುತ್ತಾ ಬರುತ್ತಾರೆ. ಹಣಕಾಸಿನ ವ್ಯವಹಾರದಲ್ಲಿ ಪ್ರಾಮಾಣಿಕರಾಗಿ ಇರುವ ಸಾಧ್ಯತೆಗಳು ತುಂಬ ಕಡಿಮೆ. ಹಣದ ಅಭಿವೃದ್ಧಿ ಇಲ್ಲ ಎನ್ನುವ ಕಾರಣಕ್ಕೆ ತಪ್ಪು ದಾರಿಯನ್ನು ಹಿಡಿಯುವಂತಹ ಅವಕಾಶಗಳು ಸಹಿತ ಹೆಚ್ಚಾಗಿರುತ್ತದೆ. ಕಾರಣ, ಈ ರೀತಿ ಮನೆಗಳು ತಮ್ಮ ಕಣ್ಣಿಗೆ ಅನಿಸಿ ಇಂತಹ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ನನ್ನನ್ನು ಸಂಪರ್ಕಿಸಿ ವಾಸ್ತು ಸಲಹೆಯನ್ನು ಪಡೆದುಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ಖಚಿತ ಪರಿಹಾರಗಳು ದೊರೆಯುತ್ತವೆ. ನಮಸ್ಕಾರ.